ಬೇಡಪ್ಪ ನೀನು 1 ಲೀಟ್ರ್ ತೊಗೊಂಡು ಹೋಗೋಕ್ಕೂ ದುಡ್ಡು ಕೊಟ್ಟು ನಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಸರ್ ಒನ್ ಟೈಮ್ ಅಡುಗೆ ಹಾಕಷ್ಟು 50 ml 100 ml ನಾನು ಫ್ರೀಯಾಗಿ ಕೊಟ್ಟು ಕಳಿಸ್ತೀನಿ. ನೀವು ಹೋಗಿ ಅದನ್ನ ಅಡುಗೆ ಮಾಡ್ಕೊಂಡು ಆ ರುಚಿ ನೋಡಿ ಇದು ಪ್ಯೂರ್ ಅನ್ಸಿದ ಮೇಲೆ ನಾನು ಫೋನ್ ಮಾಡಿರಿ. ಅಲ್ಲ, ಈ ಸ್ಟೇನ್ಲೆಸ್ ಸ್ಟೀಲ್ ಮೆಟೀರಿಯಲ್ ಏನಿರ್ತೈತಿ ಒಳಗೆ ನಾವು ಸ್ಟೋರ್ ಮಾಡಿ ಇಡ್ತೀವಿ ಇದ್ರ 2ರಿಂದ 3 ದಿವಸ. ಇದು ನೋಡ್ಬೇಕು ಸರ್, ಇದು ನಿನ್ನೆ ಹಾಕಿರೋದು. ಈ ಕಲರ್ ನೋಡ್ರಿ, ಇದು ರೀಸೆಂಟ್ ಇವತ್ತು ಹಾಕಿರೋದು. ಇಲ್ಲ, ಈ ಒಂದಿಷ್ಟು ಕೋಲ್ಡ್ ಪ್ರೆಸ್ ಇರೋದು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಹಾಂ, ನಾವು ತರೋದು
ಇವರು ಬಂದ್ಬಿಟ್ಟು ನಮ್ಮ ವೆಂಕಟೇಶ್ ಅಣ್ಣ ಅಂತ ಹೇಳಿ, ನಮ್ಮ ಲಾಸ್ಟ್ ಭೇಟಿ ಚಿತ್ರದುರ್ಗದಲ್ಲಿ.
ಚಿತ್ರದುರ್ಗ.
ದುರ್ಗ.
2 ವರ್ಷ ಆಯ್ತು.
2 ವರ್ಷ.
ಬೆಳೆ
ಚೆನ್ನಾಗಿದ್ದೀರಾ? ಭಾಳ ಭಾಳ ಅಂದರೆ ಭಾಳ ಮನುಷ್ಯ ಭಾಳ ಹಚ್ಕೊಂತಾರೆ. ನಂಗೆ ಅವಾಗ ಎಕನಾಮಿಕಲ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದ ಬೇಕಾ? ಆರೋಹಿ ಶುದ್ಧ ಗಾಣದ ಎಣ್ಣೆ, ನಮ್ಮ ಸೊಸೆ ಹೆಸರು ಇದು. ಶುದ್ಧ ಗಾಣದ ಎಣ್ಣೆ ಅಂದರೆ ವೆಂಕಟೇಶ್ ಅಣ್ಣ ಅವರು ಒಂದು ಗಾಣದ ಎಣ್ಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಏನೇನಿದೆ, ಏನೇನು ಸಿಗುತ್ತೆ, ಯಾವ ಥರ ರೆಡಿ ಮಾಡ್ತಾರೆ ಅನ್ನೋದೆಲ್ಲ ಶೂಟ್ ಮಾಡ್ಕೋಬೇಕು. ಬೈಕ್ ಹತ್ಕೊಂಡು ಫಸ್ಟು ಅವರ ಶಾಪಿಗೆ ಹೋಗೋಣ. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಅಲ್ಲಿ ಚಿತ್ರಾನ್ನ ಸಿಗುತ್ತಲ್ಲ, ಅದು ಆ ವಿಡಿಯೋ ಮಾಡ್ಕೊಂಬಂದಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು ಆ ಟೈಮಲ್ಲಿ. APMC okay, ಇಲ್ಕಲ್ಲಿಂದ ಕುಷ್ಟಗಿ ಬರೋ ರೋಡು ಅಣ್ಣ.
ನಮ್ಮ ಫ್ರೆಂಡ್ ಒಬ್ಬರು ಕರ್ಸಿ
ಕುಷ್ಟಗಿಯಲ್ಲಿ ಯಾರೇ ಇರಲಿ, ನಿಮ್ಗೆ ಏನಾದರೂ ಎಣ್ಣೆ ತುಂಬ ದೊಡ್ಡದ ಮಾಡಿದ್ರೆ ತುಂಬ ಫೇಮಸ್ ಒಂದು ಖಾನಾವಳಿಯಿಂದ ಮೋತಿಲಾಲ್ ಅಣ್ಣ ಬಂದಿದ್ದಾರೆ. ಅಂದರೆ ರೆಗ್ಯುಲರ್ ಆಗಿ ಅವ್ರು ಬರ್ತಾ ಇದ್ದಾರೆ, ಇಲ್ಲೇ ಇಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ. ಇದು ತುಂಬ ಆರ್ಗ್ಯಾನಿಕ್ ಆಗಿ ನೀಟಾಗಿ ನಿಮಗೆ ಇಲ್ಲಿ ರೆಡಿ ಮಾಡಿ ತೋರಿಸ್ತೀನಿ ಇವಾಗ ಎಣ್ಣೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಅದೇ ಥರ ಮಾಡಿ ಇವಾಗ ತಗೊಂಡು ಹೋಗ್ತಾ ಇದ್ದಾರೆ. ಈ ಖಾನಾವಳಿ ಯೂಸ್ ಮಾಡ್ತಾ ಇದ್ದಾರೆ.
ಕಂಟಿನ್ಯೂ ಆಗಿ ಹೋಯ್ತಿದ್ದಾರೆ. ಇವಾಗ ನಾವು ನಮ್ಮ ಎಣ್ಣೆ ಯಾವ ಥರ ಐತೆ ಅಂತ ನಾವು ಹೇಳೋದಕ್ಕಿಂತ ನಮ್ಮ ಗ್ರಾಹಕರು ಹೇಳೋದು ಒಳ್ಳೇದು ಅನ್ಕೊಂತೀನಿ ರೀ. ಹಾಂ, ಯೂಸ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಬರೀ ಮನೆಗೆ ಮಾತ್ರ ಯೂಸ್ ಮಾಡಕತ್ತಿಲ್ಲ ರೀ, ಅವ್ರು ಖಾನಾವಳಿ ಬರೋ ಎಲ್ಲ ಕಸ್ಟಮರಿಗೂ ಅವ್ರು ಕೊಡಕತ್ತಾರ.
ಹೇಗಿದೆ ಎಣ್ಣೆ?
ಎಣ್ಣೆ ಚೆನ್ನಾಗಿದೆ ಸರ್.
ಖಾನಾವಳಿಯಲ್ಲೆಲ್ಲ ಮಾಡ್ತಿರಲ್ಲ, ಅಡುಗೆ ಮಾಡ್ತಿರಲ್ಲ, ಜನ ಹೇಗೆ ರೆಸ್ಪಾನ್ಸ್ ಬಂದಿದೆ?
ಭಾಳ ಜನ ರೆಸ್ಪಾಂಡ್ ಮಾಡ್ತಾರೆ ಸರ್.
ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಊಟ ಚೆನ್ನಾಗಿರುತ್ತೆ ಅಂತಂದು ಭಾಳ ರೆಸ್ಪಾಂಡ್ ಮಾಡ್ತಾರೆ. ಒಂದರಿಂದ ನಾಲ್ಕು ಗಿರಾಕಿ ಜಾಸ್ತಿ ಬರ್ತಾರೆ ಸರ್.
ಇವಾಗ ಮಳೆಗಾಲದಾಗ ಸ್ವಲ್ಪ ಮಾಯ್ಶ್ಚರ್ ಇರ್ತೈತೆ ರೀ, ಅಂದ್ರೆ ಹಸಿ ಇರ್ತೈತೆ ಕಾಳು, ನಮ್ಗೆ ಆಯಿಲ್ ಫ್ರೀಯಾಗಿ ಉಚ್ಚಲ್ಲ. ಹಾಗಾಗಿ ಒಂದು ಸ್ವಲ್ಪ ಡ್ರೈ ಆಗ್ಬೇಕು. ನಾವು ರಾ ಮೆಟೀರಿಯಲ್ ಡ್ರೈ ಆಗುತ್ತಾ ಅಷ್ಟು ನೀಟಾಗಿ ನಮ್ಮ ವುಡ್ ಮಿಷನ್ ಒಳಗೆ ಎಣ್ಣೆ ಬರ್ತೈತೆ.
ಎಣ್ಣೆ ಬರುತ್ತೆ.
ಹಾಂ, ಇದನ್ನೇನು ಮಾಡ್ತೀವಿ, ಸ್ವಲ್ಪ ನಮ್ಮ ಗೋಡನ್ ಫ್ರೀ ಇರೋದಕ್ಕೋಸ್ಕರ ಇವಾಗ ಬಿಸಿಲಿಲ್ಲ ಹೊರಗಡೆ ಒಣಗಿಸ್ಬೇಕಂದ್ರೆ ಹಂಗಾಗಿ ಇಲ್ಲೇ ತೆಳ್ಳಗೆ ಹಾಕೊಂಡ್ ಬಿಡ್ತೀವಿ. ಡೈಲಿ ನಮ್ದು 2 ಕ್ವಿಂಟಲ್ 3 ಕ್ವಿಂಟಲ್ ಹೋಗ್ತಾ ಇರ್ತೈತೆ. ಡಬಲ್ ಕ್ಲೀನ್ ಇರ್ತೈತೆ ರೀ. ಅಲ್ಲಿಂದ ತೊಗೊಂಡು ನಾವು ಮಷಿನ್ಲಿಂದ ಚೆಕ್ ಮಾಡಿ ಎಷ್ಟಕ್ಕೆ ಡ್ರೈ ಆಗುತ್ತಾ ಅಂತೇಳಿ ನೋಡ್ಕೊಂಡು ಇವಾಗ ಇದಾರೆ ನೋಡ್ರಿ.
ಎಷ್ಟು ಕೆಜಿ ಹಾಕಿರೋಣ ಇವಾಗ? ಒನ್ ಟೈಮ್ ಹಂಗೆ ಹಾಕ್ತಿರಲ್ಲ, ಎಷ್ಟು ಕೆಜಿ ಹಾಕ್ತೀರಾ?
ಇವಾಗ ನಾವು ಇದಕ್ಕೆ ಮ್ಯಾಕ್ಸಿಮಮ್ 20 kg ಹಾಕ್ಬೋದು ರೀ ಮಷಿನ್ಗೆ. ಮಿನಿಮಮ್ 10, ಮ್ಯಾಕ್ಸಿಮಮ್ 20 ಹಾಕ್ಬೋದು.
ಓಕೆ,
ನಮ್ಮ ಓನ್ ನಮ್ಮ ಕಾಳಿದ್ದಾಗ ನಾವು ಒಂದು 15 ಅವರೇಜ್ ಹಾಕ್ಕೊಂತೀವಿ ರೀ. ಯಾಕಂದ್ರೆ ಮಷಿನ್ ಸುಮ್ಮನೆ ಲೋಡ್ ಕೊಡೋದು ಬೇಡ ಅಂತೆ, ಬ್ಯಾಚ್ ಸ್ಪೀಡ್ ಆಗಲಿ ಅಂತೆ. ಒಂದು ಬ್ಯಾಚ್ ನಮ್ಗೆ 15 kg ಹಾಕಿದ್ರೆ ಒಂದು ಅರ್ಧ ಗಂಟೆ ಒಳಗೆ ಕ್ಲೋಸ್ ಆಗುತ್ತೆ. ಇವಾಗ ಹಾಕಿಬಿಟ್ಟು
ಹಾಕಿ ಮಾಡಿ ಆನ್ ಮಾಡಿ, ಆನ್ ಆಯ್ತು.
ಇದು ನಾವು ರಾ ಮೆಟೀರಿಯಲ್ ಏನು ಹಾಕ್ತೀವಲ್ಲ ರೀ, ಇಷ್ಟು ಹಾಕಿಬಿಟ್ಟು ನಮ್ಗೆ ವಿತಿನ್ ಸೆಕೆಂಡ್ ಒಳಗೆ ಆಯಿಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. 15-20 ಸೆಕೆಂಡ್ ಬೇಡ, ಒಂದು ನಿಮಿಷದೊಳಗೆ ನಮ್ಗೆ ಆಯಿಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಕಡಲೆ ಬೀಜ ಹಾಕಿದ್ರೆ, ಅಂದ್ರೆ ಶೇಂಗಾ ಕಾಳು ಹಾಕಿದ್ರೆ ಮಿಕ್ಕಿರೋ ಐಟಮ್ ಎಲ್ಲ ಏನಾಗುತ್ತೆ ರೀ, ಸ್ವಲ್ಪ ಲೇಟ್ ಪ್ರೋಸೆಸ್ ಇರ್ತೈತೆ. ಇದು ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಮೆಟಲ್ ಇದ್ರ ಇದ್ರೊಳಗೆ ಯಾವುದೇ ಜಿಡ್ಡು ಎಣ್ಣೆ ಕಲಿ ಏನೂ ಉಳಿಯಲ್ಲ. ಇವಾಗ ಹಾಕಿದ್ದು ನಾವು ಕಾಳನ್ನು ಇವಾಗ ನೀಟಾಗಿ ಆಯಿಲ್ ಸ್ಟಾರ್ಟ್ ಆಯಿತು. ಜೊತೆಗೆ ನಮ್ಗೆ ಪ್ಲಸ್ ಪಾಯಿಂಟ್ ಏನಂದ್ರೆ, ಇದು ಏನೈತಲ್ಲ, ಇದು ನಮ್ಮದು ಮರದ ಗಾಣ, ಒಣಕೆ ಮರದ್ದು ಇರ್ತೈತೆ ಕಟ್ಟಿಗೆ ಇದ್ರ.
ಮರದು. ಹಾಂ ಹಾಂ ಹಾಂ, ಕಡಿಯ ಕಡಿಯ.
ಒಳ್ಳು ಕಲ್ಲಿಂದ ಇರ್ತೈತಿ.
ಹಾಂ,
ಪುರಾತನ ಏನು ಹಿಂದಕ್ಕೆ ಹಿರಿಯರು ಬಳಸ್ತಿದ್ರು, ಎತ್ತಿನ ಬದಲಿಗೆ ನಾವು ಮೋಟ್ರ್ ಕುಂದಿರ್ಸ್ದಂಗಿದ್ರು.
ಹೌದೌದೌದು, ಮೋಟ್ರಲ್ಲೇ ಮಾಡಿದ್ದಾರೆ ಅಷ್ಟೇ.
ಅಂದ್ರೆ ಇವಾಗ ಎತ್ತನ್ನ ಕಟ್ಕೊಂಡು ನಾವು ಜೀವನ ಮಾಡೋಕ್ಕಾಗಲ್ಲ ರೀ, ಅಂದ್ರೆ ಗಾಣನ ಓಡ್ಸೋಕ್ಕಾಗಲ್ಲ.
ಅದಕ್ಕೆ ಮೋಟ್ರ್ ಮಾಡಿದ್ದಾರೆ.
ಹಂಗಾಗಿ ಯಾರೋ ಕಂಪ್ನಿಯವರು ಅಲ್ಟ್ರೇಷನ್ ಮಾಡ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡಿಕೊಟ್ಟಾರ, ಅದನ್ನು ತೊಗೊಂಡು ನಾವು ಜೀವನ ಮಾಡಕತ್ತೀವಿ. ಇವಾಗ ನೀವು RPM ಯೋಚನೆ ಮಾಡ್ಬೋದು, ನಿಮ್ಗೆ ವಿಡಿಯೋದೊಳಗಾದರೂ ಕಾಣಿಸ್ಬೋದು. ಈ ಮಷಿನ್ ಒಂದೇ ಸಾರಿಗೆ ಇವಾಗ ದೊಡ್ಡವ್ರು ಹೇಳ್ತಿದ್ರು, ಗಾಣಕ್ಕೆ ನಾವು ಎತ್ತನ ಯಾಕೆ ಕಟ್ಟಬೇಕಪ್ಪ, ಕುದುರೆ ಕಟ್ಟಿದ್ರೆ ಆಕಿತ್ತಲ್ಲ ಅಂತೇಳಿ. ಕುದುರೆ ಸ್ಪೀಡು ಜಾಸ್ತಿ ಆಗುತ್ತೆ, ಎಣ್ಣೆ ಸುಟ್ಟು ಬರ್ತೈತಿ. ಸೊ ಹಂಗಾಗಿ ಅವರು ಎತ್ತನ್ನ ಕಟ್ಟಿದ್ರು, ನಿಧಾನಕ್ಕೆ ತಿರುಗತ್ತೆ ಅಂತೇಳಿ ಬರ್ತೈತಿ, ಅಷ್ಟು ಕೋಲ್ಡಾಗಿ ಬರ್ತೈತಿ.
ನಿಧಾನಕ್ಕೆ ತಿರುಗುತ್ತೆ, ನಿಧಾನಕ್ಕೆ ಎಣ್ಣೆ ಬರುತ್ತೆ.
ನೀವು ಇಲ್ಲಿ ಮುಟ್ಟಿ ನೋಡ್ಬೋದು, ಈ ಆಯಿಲ್ ನಮಗೆ ಮ್ಯಾಕ್ಸಿಮಮ್ ಅಂದ್ರೆ 35ರಿಂದ 40 ಡಿಗ್ರಿ ಕಾಯ್ತೈತಿ. ನೀವು ಫ್ಯಾಕ್ಟ್ರಿ ಒಳಗೆಲ್ಲ ಏನು ಪ್ಯಾಕೆಟು ರಿಫೈಂಡ್ ಬರ್ತೈತಲ್ಲ, ನಿಮ್ಗೆ ಕಡಿಮೆ ಅಂದರೂ 300 ಡಿಗ್ರಿವರೆಗೂ ಅವ್ರು ಕಾಯಿಸ್ಬಿಟ್ಟು ಎಣ್ಣೆ ಕೊಡ್ತಾರೆ. ಈಗ ಬರೀ ಗಾಣ ಹಾಕಿನ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ರಿ, ಗಾಣದ ಎಣ್ಣೆ ಪ್ರಯೋಜನ ಏನು, ಅದನ್ನು ತಿಂದ್ರೆ ಏನಾಗುತ್ತೆ ಅನ್ನೋದು ಕಸ್ಟಮರಿಗೆ ಸಹ ಗೊತ್ತಿರಬೇಕು.
ಹೌದೌದು, ಗೊತ್ತಿದ್ರೆ ಅದು ಯೂಸ್ ಮಾಡಿ ತಗೊಂಡ್ಬರ್ತಾರೆ
ಹಾಂ ರೀ, ಇವಾಗ sugar, BP, thyroid, cancer, heart attack ಇದೆಲ್ಲದಕ್ಕೂ ಮೂಲ ಕಾರಣ ಹೇಳೋದು ಡಾಕ್ಟ್ರುಗಳು ಹೇಳೋದು ನಾವು ಬಳಸೋ ಆಯಿಲ್ ಅಂತನ.
ಎಣ್ಣೆ.
ನಾವು ಯಾವ ಎಣ್ಣೆನ ಬಳಸ್ತೀವಿ ಅದರಿಂದನೇ ಇದೆಲ್ಲ ಸಮಸ್ಯೆ ಅನ್ನೋದು. ಇವಾಗ ನಾವು ಜನರಿಗೆ ಏನು ಹೇಳಿಕೊಡೋ ಅವಶ್ಯಕತೆ ಇಲ್ಲ ರೀ, ಎಲ್ಲರಿಗೂ ತಿಳುವಳಿಕೆ ಐತಿ, ಎಲ್ಲ ತಿಳಿದವ್ರು ಅದಾರ. ಕೆಲವೊಬ್ಬರು ಎಲ್ಲೋ ದೂರಿಂದ ಆದ್ರಾಗ್ಲಪ್ಪ ಸ್ವಲ್ಪ ಹೆಚ್ಚಿಗೆ ಖರ್ಚಾಗಲಿ ಅಂತ ತರಿಸ್ಕೊಂಡು ಯೂಸ್ ಮಾಡಿದ್ರೆ, ಇನ್ನು ಕೆಲವರು ನಮ್ಮಲ್ಲಿ ಇದ್ರು ಚಲೋ ಇತ್ತಲ್ಲ ಅಂತ ಅನ್ಕೊಳೋರು ಇದ್ದರು. ಇವಾಗ ಐತೆ ಅಂದಾಗ ನಮ್ಮ ಕುಷ್ಟಗಿ ಒಳಗೆ ನಾವು ಸ್ಟಾರ್ಟ್ ಮಾಡಿಂದ ಇವಾಗ ನಮ್ದು 5ನೇ ತಿಂಗಳ ರನ್ನಿಂಗ್ ಒಳ್ಳೆ ರೆಸ್ಪಾನ್ಸ್ ಐತಿ ಇಲ್ಲಿ. ಹೌದೌದು.
ಹೌದಾ, ಎಣ್ಣೆ ಬಂತು ಇವಾಗ.
ಇವಾಗ ಅಲ್ಲಿಂದ ಮಷಿನಿಗೆ ತೆಗೆದ್ರೆ ನಾವು ಯಾವುದು ಫಿಲ್ಟ್ರಿಗೆ ಹಾಕಲ್ಲ, ಏನಿಲ್ಲ. ಇಲ್ಲಿಂದ ತೆಗೆದ್ವಲ್ಲ, ಈ ಸ್ಟೇನ್ಲೆಸ್ ಸ್ಟೀಲ್ ಮೆಟ್ರಲ್ ಏನಿರ್ತೈತಿ ಇದ್ರೊಳಗೆ ನಾವು ಸ್ಟೋರ್ ಮಾಡಿ ಇಡ್ತೀವಿ ಇದ್ರ 2ರಿಂದ 3 ದಿವಸ.
ಓಕೆ, 3 ದಿವಸ ಇಡ್ತೀರ?
ಇದು ನೋಡ್ಬೇಕು ಸರ್, ಇದು ನಿನ್ನೆ ಹಾಕಿರೋದು.
ಹಾಂ,
ಈ ಕಲರ್ ನೋಡ್ರಿ, ಇದು ರೀಸೆಂಟ್ ಇವತ್ತು ಹಾಕಿರೋದು. ಅಂದರೆ ಇದಕ್ಕೂ ಇದಕ್ಕೂ ಒಂದು ದಿವಸ ಡಿಫ್ರೆನ್ಸ್ ಐತ್ರಿ.
ಹೌದೌದೌದು,
ಇವಾಗ ನೆಕ್ಸ್ಟ್ ಏನಾಗುತ್ತೆ ರೀ, ಇದು ನಾಳೆಗೆ ನಾವು ತಿಳಿ ಮಾಡಿ ಬಾಟ್ಲಿಗೆ ಹಾಕ್ಬೋದು.
ಹಾಕ್ಬೋದಾ?
ಸ್ಲರಿ ಎಲ್ಲ ಕೆಳಗೆ ಕುಂತ್ಕೊಂಡ್ಬಿಡ್ತೈತಿ, ಆಟೋ ಫಿಲ್ಟರ್ ಆಗಿಬಿಡ್ತೈತಿ. ಆರ್ಗ್ಯಾನಿಕ್ ವಿತ್ ಬಾಟ್ಲಿ ನಮ್ದು 250 ml gram ಹೆಚ್ಚಿಗೆ.
ಹೆಚ್ಚಿಗೆ ಕೊಡಿ.
ನಮ್ಮ ಗ್ರಾಹಕರ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ರೀ, ಅವ್ರಿಗೆ ತೃಪ್ತಿ ಆಗಬೇಕು, ಆ ತೃಪ್ತಿ ನಾವು ಕೊಡಬೇಕು. ಯಾಕಂದ್ರೆ 320 ರೂಪಾಯಿ ಲೀಟ್ರ್ ಅವ್ರು ಒಯ್ತಾರೆ ಅಂದಾಗ ನಾವು ಅದ್ರೊಳಗೆ ಯಾವುದೇ ಥರ ತೊಂದರೆ ಮಾಡಿ ಕೊಡಬಾರ್ದು ಅವ್ರಿಗೆ. ತೊಗೊಂಡು ಹೋಗಿದ್ದಕ್ಕೆ ಅವ್ರಿಗೆ ಸಾರ್ಥಕ ಅನಿಸಿರ್ಬೇಕು ಉದ್ದೇಶಕ್ಕಾಗಿ ನಾವು ಮಾಡಿರೋದು. 100% ನ್ಯಾಚುರಲ್ ಆರ್ಗ್ಯಾನಿಕ್ಕೇ ಕೊಡೋದು.
ಹೆಲ್ತಿ ಫುಡ್.
ನೆಕ್ಸ್ಟ್ ರೊಟ್ಟಿ ಮಿಷನ್ ಸ್ಟಾರ್ಟ್ ಆಗುತ್ತೆ ರೀ. ನಮ್ಮ ಕುಷ್ಟಗಿ ನಗರದೊಳಗೆ ಎಷ್ಟೇ ಮನೆ ಇರಲಿ, ಎಷ್ಟೇ ಅಂಗಡಿ ಇರಲಿ, ಎಷ್ಟೇ ಖಾನಾವಳಿ ಇರಲಿ, ಅದೆಲ್ಲದಕ್ಕೂ ನಾವು
ಹೌದು, ಇಲ್ಲಿ 5 ಲೀಟರ್ ಗಾಣದ ಎಣ್ಣೆ ಕೊಂಡರೆ free home delivery ಮಾಡಿಕೊಡ್ತೀರ?
home delivery free ರೀ. ಇವಾಗ ಅದೇ ಆಪ್ಷನ್ ಇಟ್ಕೊಂಡು ನಾವು ನೆಕ್ಸ್ಟ್ ಮಿನಿಮಮ್ ಒಂದು 20-30 ರೊಟ್ಟಿ ತೊಗೊಂಡ್ರೆ ಬಿಸಿ ರೊಟ್ಟಿನ ಮನೆ ಮನೆಗೆ ತಲುಪಿಸೋ ವ್ಯವಸ್ಥೆ ನಾವು ಮಾಡಕತ್ತೀನಿ.
ಮಾಡಿಕೊಡ್ತೀರ.
15 ದಿವಸ ತಿಂಗಳೊಳಗೆ ಸರ್ ಹೊಸ ಯೂನಿಟ್ ರೊಟ್ಟಿ ಸ್ಟಾರ್ಟ್ ಆಗುತ್ತಾ.
ಓಕೆ, ಇದರಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ನಂಬರು
ಇವಾಗ ಆಯಿಲ್ ಏನು 5 ಲೀಟ್ರ್ ತೊಗೊಂಡ್ರೆ ಕೊಡ್ತೀರಾ ಸರ್? 2 ನಂಬರ್ಗೆ ಮಾಡೋದು, ಎರಡು ನನ್ನ ನಂಬರ್ ಎನಿ ಟೈಮ್ ಚಾಲೂ ಇರ್ತೈತಿ.
ಇಲ್ಲಿ ಕೆಳಗಡೆ ಇವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿರಿ. ಕುಷ್ಟಗಿ ಹತ್ರ ನಿಮಗೆ ಎಣ್ಣೆ ಬೇಕಂದ್ರೆ ಎಣ್ಣೆ ನೀವೇ ಬಂದು ತಗೊಂಡು ಹೋಗ್ಬೋದು, ಅಥವಾ ಹೋಮ್ ಡೆಲಿವರಿ ಕೂಡ ಮಾಡಿಕೊಡ್ತಾರೆ ಕುಷ್ಟಗಿ ಸಿಟಿ ಒಳಗಡೆ.
5 ಲೀಟ್ರ್ ಬೇಕಂದ್ರೆ ನಾವು ಹೋಮ್ ಡೆಲಿವರಿ ಕುಷ್ಟಗಿ ಒಳಗೆ ಕೊಡ್ತೇವೆ, ಸಿಟಿ ಒಳಗೆ ರೀ, ಕುಷ್ಟಗಿ ಸಿಟಿ ಒಳಗೆ.
ಬೇರೆಯವ್ರು ಬೇಕಂದ್ರೆ ಇವಾಗ ಕೊಪ್ಪಳದವರು
ಬೇರೆಯವ್ರು ಬೇಕಂದ್ರೆ ಸರ್, ಕೊಪ್ಪಳದವ್ರು ಬೇಕಂದ್ರೆ ಸರ್ ಕೊರಿಯರ್ ಮಾಡ್ತೀವಿ, ಇಲ್ಲ ಬಸ್ಸಿಗೆ ಇಟ್ಟು ಬಸ್ ನಂಬರ್ ಹಾಕಿ ಕೊಡ್ತೀವಿ.
ಅವ್ರ ಅಮೌಂಟ್ ಕನ್ಫರ್ಮ್ ಮಾಡಿದ್ರು ಅಂದ್ರೆ ನಮ್ಗೆ ಕೊರಿಯರ್ ಸರ್ವಿಸು ಐತೆ.
ಓಕೆ, ಜೆನ್ಯೂನ್ ಇದ್ರೆ ಮಾತ್ರ ಕಾಲ್ ಮಾಡಿರಿ.
ನಿಮ್ಗೆ ಆಸಕ್ತಿ ಇದ್ರೆ ಒಂದು ಸರಿ ಬಂದು ವಿಸಿಟ್ ಮಾಡಿ. 5 ಲೀಟ್ರ್ 10 ಲೀಟ್ರ್ ಒಯ್ಯೋ ಅವಶ್ಯಕತೆ ಇಲ್ಲ, 1 ಲೀಟ್ರ್ ಒಯ್ಯಿರಿ ಸ್ಯಾಂಪಲ್, ಒಂದೇ ಲೀಟ್ರ್ ಒಯ್ಯಿರಿ.
ಫಸ್ಟ್ ತಗೊಂಡವ್ರಿ, ಚೆನ್ನಾಗಿತ್ತಂದ್ರೆ ಮತ್ತೆ
ನಿಮ್ಗೆ ಚೆನ್ನಾಗಿತ್ತಾ ಆಮೇಲೆ ಕಂಟಿನ್ಯೂ ಮಾಡಿರಿ. ಬೇಡಪ್ಪ ನೀನು 1 ಲೀಟ್ರ್ ತೊಗೊಂಡು ಹೋಗೋಕ್ಕೂ ದುಡ್ಡು ಕೊಟ್ಟು ನಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಸರ್ ಒನ್ ಟೈಮ್ ಅಡುಗೆ ಹಾಕಷ್ಟು 50 ml 100 ml ನಾನು ಫ್ರೀಯಾಗಿ ಕೊಟ್ಟು ಕಳಿಸ್ತೀನಿ. ನೀವು ಹೋಗಿ ಅದನ್ನ ಅಡುಗೆ ಮಾಡ್ಕೊಂಡು ಆ ರುಚಿ ನೋಡಿ ಇದು ಪ್ಯೂರ್ ಅನಿಸಿದ ಮೇಲೆ ನಾನು ಫೋನ್ ಮಾಡಿರಿ, ನಾನು ನಿಮ್ಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ.
ಆಮೇಲೆ
ಇದು ಪ್ಯೂರ್ ಕೊಬ್ಬರಿ ಎಣ್ಣೆ ಸರ್. ಇದು ನೀವು ನೋಡ್ಬೋದು ವಾಸನೆನ, ಶುದ್ಧ ಕೊಬ್ಬರಿ ಸರ್. ಇವಾಗಿನ ರೇಟಿಗೆ ನಾವು ಏನಿರ್ತೈತಿ ಮಾರ್ಕೆಟ್ ರೇಟ್, ರಾ ಮೆಟೀರಿಯಲ್ ಏನಿರ್ತೈತಿ ಆ ರೇಟ್ನ ನಾವು ಫಿಕ್ಸ್ ಮಾಡ್ತೀವಿ ಸರ್. ಅಂದ್ರೆ 5 ರೂಪಾಯಿ 10 ರೂಪಾಯಿ ಇತ್ತಂದ್ರೆ ನಮ್ಮ ರೇಟ್ ನಾವು ಇಡ್ತೀವಿ ಸರ್. ಇದು ನೋಡ್ಬೋದು ರೀ, ಸಾಸಿವೆ ಎಣ್ಣೆ ಸರ್. ಇದು ಅಡುಗೆ ಬಳಸ್ಬೋದು ರೀ.
ಸಾಸಿವೆ ಎಣ್ಣೆ
ಜೊತೆಗೆ ಏನೋ ದೋಸೆ ಇಡ್ಲಿ ಏನಾರ ಮಾಡಿದಾಗ ಈ ನಾವು ಆಯಿಲ್ ಏನು ಬಳಸ್ತೀವಲ್ಲ ದೋಸೆಗೆ, ಅದು ಆ ಟೈಮಿಗೆ ಇದನ್ನು ಸ್ವಲ್ಪ ಲೈಟಾಗಿ ಬಳಸಿದ್ರು ನೀವು ಬೆಣ್ಣೆ ದೋಸೆ ತಿಂದ ಫ್ಲೇವರ್ ಬರ್ತೈತಿ, ಆದ್ರೆ ಟೇಸ್ಟ್ ಬರ್ತೈತಿ. ಜೊತೆಗೆ ಆರ್ಗ್ಯಾನಿಕ್ ರೀ. ಹಸಿ ಎಣ್ಣೆ ನಮ್ಗೆ ಇವಾಗ ಹಳೆ ಜನ ಯಾರು ಬಂದ್ರಂದ್ರೆ 19s ಅಬೋ ಬಿಲೋ ಯಾರು ಬಂದ್ರಂದ್ರೆ ಅವ್ರಿಗೆ ಬರೀ ಈ ವಾಸನೆ ನೋಡಿದ್ರೆ ಗೊತ್ತಾಗುತ್ತಾ ನಾವು 90ನೇ ಇಸ್ವಿಗೆ ಹೋದ್ವಿ ಅಂತೇಳಿ.
ತಗೊಂಡೋಗ್ಬಿಡ್ತಾರೆ.
ಬರೀ ವಾಸನೆ ನೋಡಿದ್ರೆ. ಹಸಿಮೆಣ್ಸಿಕಾಯಿ ಹಿಂಡಿ ಇಲ್ಲ ಖಾರ ಪುಡಿ ಇದ್ರೂ ಬಿಸಿ ರೊಟ್ಟಿ ಒಳಗೆ ಹಾಕ್ಕೊಂಡು ತಿನ್ಬೋದು ಇದನ್ನು. ಪಾಕಿಟ್ ಆಯಿಲ್ ಒಳಗೆ ಚಿತ್ರ ನೋಡಿ ಸನ್ಫ್ಲವರ್ ಅನ್ಕೊಂತೀವಿ ನಾವು.
ಹಾಂ ಹಾಂ ಹಾಂ,
ಇಲ್ಲಿ ನಾವು ಇದನ್ನು ಟೇಸ್ಟ್ ನೋಡೇ ಸನ್ಫ್ಲವರ್ ಅನ್ಕೋಬೇಕು.
ಇದು ಪ್ಯೂರ್ ಅಲ್ಲ, ಇದು ಮತ್ತೆ ಪ್ಯೂರ್ ಬೇರೆ ಇರುತ್ತೆ.
ಇದು ಪ್ಯೂವರ್.
ಅದ
ಪ್ಯೂವರ್ ತಿಂದರು ಸೂರ್ಯಪಾನ ಎಣ್ಣೆ ಹಾಕಿದ್ರೆ ಸೂರ್ಯಪಾನದ ಬರೋಕೆ ಸರ್.
ಸೂರ್ಯಪಾನ ವಾಸನೆ ಇದೆ, ವಾಸನೆ ಸನ್ಫ್ಲವರ್ ಸಖತ್ತಾಗಿದೆ. ಇಲ್ಲ ಇಲ್ಲ, ಚೆನ್ನಾಗಿದೆ.
ಸೂರ್ಯಪಾನ ಎಣ್ಣೆ ಒಳಗೆ ಮಸಾಲೆ ದೋಸೆ ವಾಸನೆ ಬರೋಕೆ ಸಾಧ್ಯ ಇಲ್ಲಲ್ರಿ.
ಇಲ್ಲ ಇಲ್ಲ,
ಸೂರ್ಯಪಾನದಾಗ ಸೂರ್ಯಪಾನ ವಾಸನೆ ಬರ್ಬೇಕ್ರಿ.
ಸೂಪರ್. ಎಲ್ಲ ಆರ್ಗ್ಯಾನಿಕ್
ಆದ್ರ ಪಾಕೆಟ್ ಏನಾಗುತ್ತೆ ಸರ್, ರಿಫೈಂಡ್ ಒಳಗೆ ಹೀಟ್ ಮಾಡಿ ಅವರು ಸುಟ್ಟು ಆ್ಯಡ್ ಮಾಡಿ ಏನೋ ಮಾಡ್ತಾರೆ.
ಬೇರೆ
ಬೇರೆದವ್ರು ನಾನು ಮಾತಾಡಲ್ರಿ.
ಅಲ್ಲಿ ಇಲ್ಲಿ ಹಿಂದ್ಗಡೆ ಇರುತ್ತೆ ಏನೇನೆಲ್ಲ ಮಿಕ್ಸ್ ಮಾಡಿದ್ದಾರೆ ಅಂತ ಹೇಳಿ.
ನಮ್ಮಲ್ಲಿ ಎಲ್ಲ ಹಾಕಿರ್ತಾರೆ ಸರ್, ನಮಗೆ ಪುರ್ಸತ್ತಿಲ್ಲ ಓದಾಕ್ರಿ.
ಹಾ, ಅದೆಲ್ಲ ಆಗೋದಿಲ್ಲ ಇಲ್ಲಿ, ಎಲ್ಲ ಆರ್ಗ್ಯಾನಿಕ್ ಡೈರೆಕ್ಟ್ಲಿ ಹಾಕೋದು ಮಾಡೋದು.
ಅದ್ರೊಳಗೆ ಏನೇನು ಆ್ಯಡೆಡ್ ಮಾಡಿರ್ತಾರೆ ಸರ್, ಅವ್ರು ಕಂಪಲ್ಸರಿ ಮೆನ್ಷನ್ ಮಾಡಿರ್ತಾರೆ. ನಮ್ಗೆ ಅದನ್ನ ನೋಡೋಷ್ಟು ಪುರ್ಸತ್ತಿಲ್ಲ ಯಾರಿಗೂ.
ಈಗ ಒಂದು ಚಿಕ್ಕ ಬಾಟ್ಲಿ ತಗೊಂಡೋಗಿ ಮನೇಲಿ ಯೂಸ್ ಮಾಡ್ತೀರಾ, ತಗೊಂಡೋಗಿ ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಅನ್ಸಿದ್ರೆ ಮತ್ತೆ ಒಳ್ಳೆ ಬಂದು ತಗೊಂಡೋಗಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಲೀಟ್ರ್ ನಿಮ್ಮ ಕಣ್ಣು ಮುಂದೆನೇ ರೆಡಿ ಮಾಡಿ ಅವ್ರು ಕೊಡ್ತಾರೆ. ಯಾವುದೇ ಥರ ಮೋಸ ಇಲ್ಲ. ನಾನು ಕೂಡ ಟ್ರೈ ಮಾಡ್ತೀನಿ ಮನೆಗೆ ಹೋಗಿ ಒಂದ್ಸಲ. ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕಾಣ್ತಾ ಇರುತ್ತೆ ನಿಮಗೆ. ಅಡ್ರೆಸ್ ಕೂಡ ನಾನೆಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಓಕೆ, ಆರೋಹಿ ಶುದ್ಧ ಗಾಣದ ಎಣ್ಣೆ ಅಡ್ರೆಸ್ ನಾನು ಹಾಕಿರ್ತೀನಿ, ನೋಡ್ಕೊಂಬರಿ. ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಬಂದು ಒಂದು ಸಲ ಟ್ರೈ ಮಾಡಿ. ಓಕೆನಾ? ಹಾಗಿದ್ರೆ ಮತ್ತೆ ಸಿಗೋಣ. Thank you, <laughs> ಭಾಳ ಖುಷಿ ಆಯಿತು.
ನಮ್ಮ ತಾಯಿಗೆ ಜಾಯಿಂಟ್ ಪೇನ್ ಇತ್ತು. ಆರೋಗ್ಯದಲ್ಲಿ ಏನಾದರೂ ಡಿಫ್ರೆನ್ಸ್ ಕಾಣ್ಬೋದೇನೋ ಅಂತಂದು ನಾವು 3 ತಿಂಗಳಾಯ್ತು ಯೂಸ್ ಮಾಡೋಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವರು ಮೊದಲಿನಕ್ಕಿಂತ ಇವಾಗ ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ಆರಾಮಾಗಿ, ಒಟ್ಟು ಬೋರ್ ಆಗ್ತಿಲ್ಲ, ಆರಾಮಾಗಿ ಕೆಲಸ ಮಾಡಿಕೊಂಡು ಚೆನ್ನಾಗಿದ್ದಾರೆ ಇವಾಗ.
ಬೆಟರ್. ಹ್ಞೂ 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 ಹ್ಞೂ
ಎಲ್ರಿಗೂ ಸಜೆಸ್ಟ್ ಮಾಡೋದು ಒಂದೇ, ಸಿಂಗ ಎಣ್ಣೆನ ಯೂಸ್ ಮಾಡಿ.
ಹ್ಞೂ
ಸಿಂಗ ಎಣ್ಣೆ ಆಯಿತು, ಸೂರ್ಯಕಾಂತಿ ಎಣ್ಣೆ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಾಣದಿಂದ ತಯಾರಾಗಿರ್ತಕ್ಕಂಥ ಆ ಥರ ಒಂದು ಎಣ್ಣೆನ ಯೂಸ್ ಮಾಡಿದ್ರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಆರೋಗ್ಯವೇ ಭಾಗ್ಯ, ಅದನ್ನು ಕಾಪಾಡೋದು ತುಂಬ ಮುಖ್ಯ.
ಹಾಂ
ಅಂದ್ರೆ ಡ್ರೈ ಮಸಾಲ ಬೇರೆ ಮಾಡ್ತೀವಿ ರೀ.
ಹಾಂ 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 ಇದೇ ಎಣ್ಣೆನ ಯೂಸ್ ಮಾಡ್ತೀರಾ?
ಇದು ಏನಂತಿಲ್ಲ, ಗ್ರೇವಿ ಒಳಗೆ ಇದೇ ಸೂಟ್ ಆಗೋದು ರೀ. ಹಾಂ, ಇದೇ ಎಣ್ಣೆನ ಯೂಸ್ ಮಾಡೋದು.
ನಮಸ್ಕಾರ ರೀ. ಹಿಂಡಿ ತನಕ ಬಂದಿರಿ?
ಹಿಂಡಿ ತಗೊಳಕ್ ಬಂದೀವಿ ಶೇಂಗಾದ ಹಿಂಡಿ.
ಸಿಂಗ ಹಿಂಡಿ ಬಂದು ನೋಡಂಬರ್ರಿ. ಒಂದು ಸಿಂಗದ ಹಿಂಡಿ ಇದೆ. ಆ್ಯಕ್ಚುಲಿ ಇದು ಶೇಂಗಾದ ಹಿಂಡಿ ತಗೊಂಡೋಗಿ ಏನು ಮಾಡ್ತೀರಿ? ಮರಿಗಳಿಗೆ ಹೆಂಗೆ ತಿನ್ನಿಸ್ತೀರಿ?
ಸಣ್ಣ ರುಬ್ಬಿ ಕಾಳೆ ಹಾಕ್ಬೇಕು ಅದನ್ನು.
ಕಾಳೆ ಹಾಕ್ತೀರಿ, ರುಬ್ತೀರಿ?
ಹಾಂ, ಕಾಳೆ ಹಾಕ್ಬೇಕು. ಹಾಂ, ಇದನ್ನು ಸಣ್ಣ ರುಬ್ಬಿ ಕಾಳೆ ಹಾಕ್ಬೇಕು.
ಹಾಂ ಹಾಂ,
ಒಡೆಬಾರ್ದು, ಮುರಿಬಾರ್ದು. ಇಲ್ಲಂದ್ರೆ ಐತೆ ನೆನೆ ಹಾಕಿ ನೀರನ್ನ ಕುಡಿಸ್ಬೇಕು
ನೆನೆ ಹಾಕಿ.
ಮರಿಗೆ.
ಅಲ್ಲ, ಇವು ತಿಂದ್ರೆ ಮರಿ ಏನಾಗುತ್ತೆ ಲಾಭನ?
ಇದಾಗುತ್ತೆ, ದಿಪ್ಪ ಬರುತ್ತೆ, ದಿಪ್ಪ ಬರ್ತಾ ಚಲೋ ಬರ್ತಾ, ರೊಕ್ಕ ಜಾಸ್ತಿ ಆಗುತ್ತೆ.
ಬೇಸ್ ಕಾಳು ಪಾಳು. ಹಾಂ, ಒಂದ್ಸಲ ಪನ್ ತಗೊಂಡ್ರೆ ಎಷ್ಟು ತಗೊಂಡೋಗ್ತಾರೆ?
ಒಂದು ಸಲ ತಂದವ್ರು ಅರ್ಧ ಕ್ವಿಂಟಲ್ ಗಟ್ಟಲೆ ಹೋಗ್ತೀವಿ. ಹೋದ ಒಂದು 15-20 ದಿನದ ಮತ್ತೆ ಅರ್ಧ ಕ್ವಿಂಟಲ್ ಹೋಗ್ತೀವಿ.
ದನಕ್ಕೆ ಎಮ್ಮೆಗೆ ಹಿಂಡಿ ಹಾಕಿ ತೊಗೊಂಡೋಗ್ತಾರೆ. ಅವು ನೆನೆ ಇಟ್ಬಿಟ್ಟು ತಿನ್ನಿಸಿದ್ರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ, ಕುರಿ ಮರಿ ಆಗಲಿ ಎಮ್ಮೆಗೆಲ್ಲ ಆಗಲಿ. ಅದಕ್ಕೆ ನೋಡಿ ವೆಂಕಟೇಶಣ್ಣವ್ರು ಹಾಕ್ಕೊಡ್ತಾ ಇದ್ದಾರೆ ಚೀಲದಲ್ಲಿ. ಅವ್ರಿಗೆ ಅರ್ಧ ಕ್ವಿಂಟಲ್ ಬೇಕಂತೆ. ಓಕೆ, ತಗೊಂಡು ಹೋಗ್ತಾ ಇದ್ದಾರೆ.